Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಾಯ್ಸು ಸ್ವಲ್ಪ ನಿಧಾನ ಕೇಳಿಸ್ತಿರ್ಬೋದು ಅಂತ ಅಂದರೆ ಗಂಟ್ಲೆಲ್ಲ ಕಟ್ಕೊಬಿಟ್ಟಿತ್ತು, ಅದಕ್ಕೋಸ್ಕರ ವಾಯ್ಸು ಅಷ್ಟು ಕ್ಲಿಯರಾಗಿಲ್ಲ ಅಂತ ಅನಿಸುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಮೂರು ದಿನದ ವ್ಲಾಗ್ ಏನು ಶೇರ್ ಮಾಡಲಿಕ್ಕೆ ಹೋಗಲಿಲ್ಲ. ಏನಕ್ಕೆ ಅಂತ ಅಂದರೆ ಫುಲ್ ಜ್ವರ ಜ್ವರ ನೆಗಡಿ ಕೆಮ್ಮು, ಹೆಲ್ತ್ ಅಂತೂ ಅಂದರೆ ಅಷ್ಟು ನನಗೆ ಕಂಫರ್ಟಬಲ್ ಅಂತ ಅನ್ನಿಸ್ತಿರ್ಲಿಲ್ಲ. ಮೂರು ದಿನದಿಂದನೂ ಫೋನು ಕೂಡ ಅಷ್ಟು ಯೂಸ್ ಮಾಡಲಿಕ್ಕೆ ಹೋಗಲಿಲ್ಲ, ತಲೆನೋವು ಇದೆಲ್ಲ ಇದರಿಂದ ನಾನು ವ್ಲಾಗ್ ಏನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇವತ್ತು ಸ್ವಲ್ಪ ಆರಾಮಂತ ಅನ್ನಿಸ್ತಿತ್ತು, ವೀಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಬಟ್ ವಾಯ್ಸ್ ಓವರ್ ಕೊಡಲಿಕ್ಕೆ ಆಗ್ತಿರ್ಲಿಲ್ಲ. ಇವತ್ತು ವಾಯ್ಸ್ ಓವರ್ ಕೊಡೋಣ, ಆಲೇ ಒಂದು ತ್ರೀ ಡೇಸ್ ಆಯಿತು ವ್ಲಾಗ್ನೇ ಶೇರ್ ಮಾಡಲಿಲ್ಲ ಅಂದ್ಬಿಟ್ಟು ವ್ಲಾಗ್ನು ಕೂಡ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕನೂ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಹೌಸ್ ವೈಫ್ ಮಾಡುವ ಈ ರೀತಿ ಮಿಸ್ಟೇಕ್ಗಳಿಂದ ಸ್ಟ್ರೆಸ್ ಅನ್ನೋದು ತುಂಬ ಜಾಸ್ತಿ ಆಗಿಬಿಡುತ್ತೆ. ನಾವು ದಿನನಿತ್ಯದ ಕೆಲಸಗಳಲ್ಲಿ ಸ್ಟ್ರೆಸ್ನ ಯಾವ ರೀತಿ ಕಡಿಮೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಏನು ಅಂತ ಅಂದರೆ, ತುಂಬ ಹೌಸ್ ವೈಫ್ಗಳಿಗೆ ಈ ರೀತಿ ಪ್ರಾಬ್ಲಮ್ ಇರುತ್ತೆ. O C problem O C problem ಅಂತ ಅಂದರೆ ಓವರ್ ಕ್ಲೀನಿಂಗ್ ಪ್ರಾಬ್ಲಮ್ಮು. ತುಂಬ ಕ್ಲೀನಾಗಿರಬೇಕು, ತುಂಬ ಕ್ಲೀನಾಗಿ ಮಾಡಬೇಕು, ಮತ್ತು ಯಾರಾದರೂ ಕ್ಲೀನ್ ಮಾಡಿದರೂ ಕೂಡ ಅದನ್ನು ಪುನಃ ಕ್ಲೀನ್ ಮಾಡುವಂಥದ್ದು, ಓವರ್ ಕ್ಲೀನಿಂಗು. ಅಷ್ಟು ಓವರಾಗಿ ಇದ್ಬಿಟ್ರೆ ಸ್ಟ್ರೆಸ್ ಅಂತೂ ಜಾಸ್ತಿ ಆಗುತ್ತೆ ಅಲ್ವಾ. ಇವಾಗ ಯಾರಾದರೂ ಕ್ಲೀನ್ ಮಾಡಿರ್ತಾರೆ ಅಂತ ಅಂದರೆ ಪುನಃ ಅದನ್ನು ಅವ್ರು ಕ್ಲೀ ಚೆನ್ನಾಗಿ ಕ್ಲೀನ್ ಮಾಡಿಲ್ಲ ಅಂತ ಕ್ಲೀನ್ ಮಾಡಲಿಕ್ಕೆ ಹೋಗೋದು. ಅಬ್ಸರ್ವ್ ಮಾಡಿ ನೋಡಿ, ಅಂದರೆ ಯಾರಾದರೂ ಮನೇಲಿ ಈ ರೀತಿ ಇದ್ಬಿಟ್ರಂತೂ ನಮಗೂ ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ. ಯಾರ ಹತ್ರನಾದರೂ ಎಲ್ಪ್ನೂ ಕೇಳೋದಿಲ್ಲ, ಎಲ್ಲನೂ ನಾನೇ ಮಾಡಬೇಕು, ಮತ್ತು ಯಾರೂ ಕ್ಲೀನಾಗಿ ಮಾಡಲ್ಲ, ನಾನೇ ಕ್ಲೀನಾಗಿ ಮಾಡ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡು ತುಂಬ ಓವರಾಗಿ ಕ್ಲೀನ್ ಮಾಡ್ಕೊಂಡು ಕ್ಲೀನ್ ಮಾಡಿಕೊಂಡು ತಮ್ಮ ಸ್ಟ್ರೆಸ್ನ ತಾವೇ ಜಾಸ್ತಿ ಮಾಡ್ಕೋತಿರ್ತಾರೆ. ಗೊತ್ತಾಗೋದಿಲ್ಲ. ಆ ಟೈಮಲ್ಲಿ ಏನು ಅನಿಸುತ್ತೆ ಅಂದರೆ, ಏನು ಕ್ಲೀನಾಗೆ ಮಾಡಿಲ್ಲ ಪುನಃ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಜಾಸ್ತಿ ನಾವು ಯಾವಾಗ ಆ ರೀತಿ ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಹೋಗ್ತೀವಿ, ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ, ಮತ್ತು ಕೋಪ ಬರಲಿಕ್ಕೂ ಕೂಡ ಸ್ಟಾರ್ಟ್ ಆಗಿಬಿಡುತ್ತೆ. ಆದಷ್ಟು ಓವರ್ ಕ್ಲೀನಿಂಗ್ ಜಾಸ್ತಿ ಮಾಡಿಕೊಂಡಷ್ಟು ಆರೋಗ್ಯದಲ್ಲಂತೂ ಎಫೆಕ್ಟ್ ಅಂತೂ ಆಗೇ ಆಗುತ್ತೆ. ಕ್ಲೀನ್ ಮಾಡ್ತಾ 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 ನಮ್ಮ ಎನರ್ಜಿ ಲಾಸ್ ಆಗುತ್ತೆ, ಮತ್ತು ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಈ ರೀತಿ ಪ್ರಾಬ್ಲಮ್ ಯಾರಿಗಾದರೂ ಇದ್ದರೆ ಫಸ್ಟು ಅದನ್ನು ಬಿಟ್ಬಿಡಿ. ಒಂದು ಸಲ ಕ್ಲೀನ್ ಮಾಡಿದ್ರೆ ಓಕೆ, ಬಟ್ ಓವರ್ ಆಗಿಬಿಟ್ರಂತೂ ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಅದೊಂಥರ ಒಂಥರ ಡಿಸೀಸ್ ಅಂತಲೇ ಹೇಳ್ಬೋದು. ಯಾರು ಯಾರಾದರೂ ಕ್ಲೀನ್ ಮಾಡಿಬಿಟ್ರೆ ಅಯ್ಯೋ ಅವ್ರು ಚೆನ್ನಾಗಿ ಮಾಡಿದರೂ ಕೂಡ ಅದೊಂಥರ ಮೈಂಡಲ್ಲಿ ಯಾವಾಗಲೂ ಇರುತ್ತೆ, ಇಲ್ಲ ನಾನು ಮಾಡಬೇಕಪ್ಪ ಅಷ್ಟು ಸರಿಯಾಗಿ ಮಾಡಿಲ್ಲ ಅಂತ ಪುನಃ ಕ್ಲೀನ್ ಮಾಡ್ಲಿಕ್ಕೆ ಹೋಗೋದು ಒಂದು ರೀತಿ ಇರಿಟೇಷನ್ ಅಂತ ಅನಿಸ್ಬಿತ್ತೆ ಅನಿಸ್ಬಿಡುತ್ತೆ. ಮತ್ತು ಬೇರೆಯವ್ರಿಗೂ ಕೂಡ ಕೆಲಸ ಮಾಡಿರೋರ್ಗೂ ಕೂಡ ತುಂಬ ಬೇಜಾರಾಗ್ಬಿಡುತ್ತೆ ಅಲ್ವಾ. ಅವ್ರಿಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡಿರ್ತಾರೆ, ಬಟ್ ಓವರ್ ಕ್ಲೀನಿಂಗ್ ಅಂತ ಅಂದ್ಕೊಂಡು ಅಂದ್ಕೊಂಡು ಪುನಃ ಕ್ಲೀನ್ ಮಾಡಲಿಕ್ಕೆ ಹೋದಾಗ ಅವ್ರಿಗೂ ಕೂಡ ಬೇಜಾರಾಗುತ್ತೆ. ಆದಷ್ಟು ಈ ರೀತಿ ಪ್ರಾಬ್ಲಮ್ನ ಇದ್ದರೆ ಬಿಟ್ಟು ನೋಡಿ, ಸ್ಟ್ರೆಸ್ ಅನ್ನೋದು ಕೂಡ ಕಡಿಮೆ ಆಗುತ್ತೆ. ನಾವು ದಿನನಿತ್ಯದ ಕೆಲಸಗಳಲ್ಲಿ ತುಂಬ ಕೆಲಸಗಳನ್ನ ಮಾಡ್ತಿರ್ತೀವಿ ಅಲ್ವಾ. ಒಂದು ಹೌಸ್ ವೈಫ್ ಆಗಿ, ಒಂದು ಹೋಮ್ ಮೇಕರ್ಸ್ ಆಗಿ ಮನೇಲೇ ಇದ್ದು ಕೆಲಸಗಳನ್ನ ಮಾಡ್ತಿರ್ತೀವಿ ಅಂದರೆ ತುಂಬ ಒಂದು ಆಲ್ರೌಂಡರ್ ಥರ ಕೆಲಸ ಮಾಡ್ತಿರ್ತೀವಿ. ಎಲ್ಲದರಲ್ಲೂ ಈ ರೀತಿ ಕ್ಲೀನಿಂಗ್ ಕ್ಲೀನಿಂಗ್ ಅಂತ ಜಾಸ್ತಿ ಓವರಾಗಿ ಕ್ಲೀನ್ ಮಾಡ್ತಾ ಹೋಗ್ಬಿಟ್ರೆ ಅದೊಂಥರ ಇವಾಗ ಯಾರೋ ಬಟ್ಟೆ ಎಲ್ಲ ಕ್ಲೀನ್ ಮಾಡಿರ್ತಾರೆ, ತೊಳೆದಿರ್ತಾರೆ, ಪುನಃ ನಾವು ಹೋಗಿ ತೊಳಿಲಿಕ್ಕೆ ತೊಳಿಲಿಕ್ಕೆ ಹೋಗೋದು, ಅವ್ರು ಚೆನ್ನಾಗಿ ಕ್ಲೀನ್ ಮಾಡಿರಲಿಲ್ಲ ಅಂದ್ಬಿಟ್ಟು ತುಂಬ ಒಂದು ರೀತಿ ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ಒಂದು ರೀತಿ ಓ ಸಿ ಪ್ರಾಬ್ಲಮ್ನ ಬಿಟ್ಟು ನೋಡಿ, ಓವರ್ ಕ್ಲೀನಿಂಗ್ನ ಬಿಟ್ಟು ನೋಡಿ, ಸ್ಟ್ರೆಸ್ ಅನ್ನೋದು ಕೂಡ ಸ್ವಲ್ಪ ಮಟ್ಟದಲ್ಲಾದರೂ ಕೂಡ ಕಡಿಮೆ ಆಗೇ ಆಗುತ್ತೆ. ಇದು ಫಸ್ಟು ಪಾಯಿಂಟು. ಇನ್ನು ಸೆಕೆಂಡ್ ಪಾಯಿಂಟ್ ಏನು ಅಂತ ಅಂದರೆ, ಈ ರೀತಿ ಮಿಸ್ಟೇಕು ತುಂಬ ಸಲ ಆಗ್ತಿರುತ್ತೆ. ಟೈಮ್ ಮ್ಯಾನೇಜ್ಮೆಂಟ್ ಸರಿಯಾಗಿ ಮಾಡಲಿಲ್ಲ ಅಂದಾಗ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗೋದು, ಇದು ನಾರ್ಮಲ್ ಅಲ್ವಾ. ಅದನ್ನು ನಾವು ಯಾವ ರೀತಿ ಥಿಂಕ್ ಮಾಡಬೇಕು ಅಂತ ಅಂದರೆ, ಟೈಮ್ ಮ್ಯಾನೇಜ್ಮೆಂಟ್ ಏನಕ್ಕೆ ಸರಿಯಾಗಿ ಆಗ್ತಾ ಇಲ್ಲ, ನಾನು ಯಾಕೆ ಸರಿಯಾಗಿ ಟೈಮಿಂಗ್ ಪ್ರಕಾರ ಕೆಲಸಗಳನ್ನ ಮುಗಿಸ್ತಾ ಇಲ್ಲ, ಮತ್ತು ಬಿಡುವಿರುವ ಟೈಮಲ್ಲಿ ಏನಕ್ಕೆ ಟೈಮ್ನ ಯೂಸ್ ಮಾಡ್ಕೋತಾ ಇರ್ತೀನಿ, ಫ್ರೀ ಇರುವಂಥ ಟೈಮಲ್ಲಿ ಯಾವುದಕ್ಕೆ ನಾನು ಟೈಮ್ನ ಕೊಡ್ತಾ ಇದ್ದೀನಿ, ನಾನು ಎನರ್ಜಿನ ಎಲ್ಲಿ ಲಾಸ್ ಮಾಡ್ಕೋತಾ ಇದ್ದೀನಿ ಅಂತ ಫಸ್ಟು ನಾವು ಥಿಂಕ್ ಮಾಡಿದಾಗ ಟೈಮಿಗೆ ಸರಿಯಾಗಿ ಕೆಲಸಗಳು ಕೂಡ ಆಗುತ್ತೆ, ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗೋದಿಲ್ಲ. ಅಬ್ಸರ್ವ್ ಮಾಡಿ ನೋಡಿ, ನಾವು ಏನಾದರೂ ಕರೆಕ್ಟ್ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡಲಿಲ್ಲ, ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗುವಂಥ ಟೈಮ್ಗೆ ತಿಂಡಿ ಪ್ರಿಪೇರ್ ಆಗಿಲ್ಲ, ಹಸ್ಬೆಂಡ್ ಹೋಗುವಂಥ ಟೈಮ್ಗೆ ಬಾಕ್ಸ್ ರೆಡಿ ಆಗಿಲ್ಲ, ಏನೋ ಒಂದು ಚಿಕ್ಕ ಪುಟ್ಟ ಕೆಲಸ ರೆಡಿ ಆಗಿಲ್ಲ ಅಂತ ಅಂದಾಗ ಆಟೋಮೆಟಿಕಲಿ ಕೋಪನೂ ಕೂಡ ಬರುತ್ತೆ, ಸ್ಟ್ರೆಸ್ಸು ಕೂಡ ಜಾಸ್ತಿ ಆಗುತ್ತೆ. ಒತ್ತಡ ಜಾಸ್ತಿ ಆದಾಗಲೇ ಒಂದು ರೀತಿ ನಮಗೆ ಯಾವುದೇ ಕೆಲಸ ಮಾಡಲಿಕ್ಕೂ ಇಂಟ್ರೆಸ್ಟ್ ಅನ್ನೋದು ಬರೋದಿಲ್ಲ. ಆದಷ್ಟು ಟೈಮಿಂಗ್ ಪ್ರಕಾರ ಕೆಲಸಗಳನ್ನ ಮಾಡಲಿಕ್ಕೆ ಪ್ರಯತ್ನ ಪಟ್ಟಾಗ ನಾವು ಸ್ಟ್ರೆಸ್ ಅನ್ನೋದನ್ನು ಕಡಿಮೆ ಮಾಡ್ಕೋಬೋದು. ಒಬ್ಬರು ಹೋಮ್ ಮೇಕರ್ ಆಗಿ ನಾವು ಸಮಯಕ್ಕೆ ಸರಿಯಾಗಿ ಕೆಲಸಗಳನ್ನ ಮುಗಿಸ್ತಾ ಇದ್ದೀವಿ, ಕರೆಕ್ಟ್ ಟೈಮ್ಗೆ ಅಂತ ಅಂದರೆ ಈ ಕೆಲಸ ಇದೇ ಟೈಮ್ಗೆ ಕಂಪ್ಲೀಟಾಗಿ ಮಾಡ್ಕೋತಾ ಇದ್ದೀವಿ, ಯಾವುದೇ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದನ್ನು ಅಂದರೆ ಕರೆಕ್ಟ್ ಕಂಪ್ಲೀಟಾಗಿ ಮುಗಿಸ್ತಾ ಇದ್ದೀವಿ ಅಂದಾಗ ಒಂದು ರೀತಿ ಪಾಸಿಟಿವ್ ಯೋಚನೆ ಅಂತ ಅಂದರೆ ಎಲ್ಲ ಕೆಲಸ ಆಗ್ತಿದೆ, ನಾನು ತುಂಬ ಚೆನ್ನಾಗಿ ಮಾಡ್ತಿದ್ದೀನಿ ಅನ್ನೋ ರೀತಿ ಫೀಲ್ ಬರುತ್ತೆ. ಯಾವುದೇ ರೀತಿ ಟೆನ್ಷನ್ ಆಗಿರ್ಬೋದು, ಈ ರೀತಿ ಸ್ಟ್ರೆಸ್ ಏನು ಜಾಸ್ತಿ ಆಗೋದಿಲ್ಲ. ಬಟ್ ನಾವು ಯಾವಾಗ ಟೈಮಿಂಗ್ ಪ್ರಕಾರ ಕೆಲಸಗಳನ್ನ ಮಾಡ್ಕೋತಾ ಇರಲ್ಲ, ಟೈಮ್ ಮ್ಯಾನೇಜ್ಮೆಂಟ್ನ ಟೈಮ್ ಬ್ಯಾಲೆನ್ಸ್ನ ಸರಿಯಾಗಿ ಮಾಡ್ತಾ ಇರಲ್ಲ, ಆವಾಗಲೇ ನಮಗೆ ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗೋದು. ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ ಅಂತ ಗಡಿಬಿಡಿಲಿ ಮಾಡುವಂಥದ್ದಾಗಿರ್ಬೋದು. ಅಂದರೆ ಒಂದು ರೀತಿ ಆವಾಗ ಮಲ್ಟಿ ಟಾಸ್ಕಿಂಗ್ ಮಾಡಲಿಕ್ಕೆ ಹೋಗ್ಬಿಡ್ತೀವಿ, ಆವಾಗಲೇ ನಮ್ಮ ಎನರ್ಜಿ ಅನ್ನೋದು ಜಾಸ್ತಿ ಲಾಸ್ ಆಗಿಬಿಡುತ್ತೆ, ಮತ್ತು ಯಾವುದು ಕೂಡ ಕಂಪ್ಲೀಟಾಗಿ ಮಾಡಲಿಕ್ಕೆ ಆಗೋದಿಲ್ಲ. ಆದಷ್ಟು ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದನ್ನು ನಾವು ಈ ದಿನನಿತ್ಯದ ಕೆಲಸಗಳಲ್ಲಿ ಸರಿಯಾಗಿ ನಾವು ಅದನ್ನು ಒಂದು ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡಿಕೊಂಡು ಕಂಪ್ಲೀಟ್ ಮಾಡಿದಾಗ ಎಷ್ಟೋ ಪ್ರಾಬ್ಲಮ್ಗಳು ಕೂಡ ಸಾಲ್ವ್ ಆಗುತ್ತೆ. ಇವಾಗ ನಾವು ಟೈಮ್ ಪ್ರಕಾರ ಕೆಲಸ ಮಾಡಲಿಲ್ಲ ಅಂದಾಗ ಒಂದು ರೀತಿ ಫ್ಯಾಮಿಲಿ ಅಂದಮೇಲೆ ಹೇಳ್ತಿರ್ತಾರೆ ಅಲ್ವಾ, ನೀನು ಈ ಟೈಮ್ಗೆ ಈ ಸರಿಯಾಗಿ ಕೆಲಸಗಳನ್ನೇ ಮುಗಿಸ್ತಾ ಇಲ್ಲ ಅನ್ನೋ ರೀತಿ ಹೇಳ್ತಿರ್ತಾರೆ. ಯಾರ ಕೈಲೂ ಏನೂ ಅನ್ಸ್ಕೊಳ್ದೇ ನಮ್ಮ ಕೆಲಸನ ನಾವು ತುಂಬ ಚೆನ್ನಾಗಿ ಕರೆಕ್ಟಾಗಿ ಮಾಡಬೇಕು ಅಂತ ಅಂದರೆ ಟೈಮಿಂಗ್ ಮ್ಯಾನೇಜ್ಮೆಂಟ್ ಅನ್ನೋದನ್ನು ಸರಿಯಾಗಿ ಮಾಡಿಕೊಂಡಾಗ ಈ ರೀತಿ ಸ್ಟ್ರೆಸ್ ಅನ್ನೋದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಇದು ಸೆಕೆಂಡ್ ಪಾಯಿಂಟು. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ, ಎಲ್ಲನೂ ನಾನೇ ಕಂಟ್ರೋಲ್ ಮಾಡ್ತೀನಿ ಅಂತ ಹೋಗ್ಬಿಟ್ಟು ಅಂತಂದರೆ ನಮ್ಮ ಸಾಮರ್ಥ್ಯ ಎಷ್ಟಿದೆ ಅಂತ ನಮಗೆ ಮಾತ್ರ ಗೊತ್ತು ಅಲ್ವಾ. ಇವಾಗ ನಾನು ಒಂದು ಹೋಮ್ ಮೇಕರಾಗಿ ಮನೆ ಕೆಲಸ ಎಲ್ಲ ಮಾಡ್ತೀನಿ ಅಂದಾಗ ಅಷ್ಟು ಅಷ್ಟು ಕೆಪಬಿಲಿಟಿ ಇದೆ, ಬಟ್ ಅದಕ್ಕಿಂತ ಮೀರಿ ಜಾಸ್ತಿ ಮಾಡ್ತೀನಿ ಅಂತ ಹೇಳೋದಕ್ಕಾಗಲ್ಲ. ಇವಾಗ ನಮಗೆ ಗೊತ್ತಿರುತ್ತೆ ನನ್ನ ಕೆಪಾಸಿಟಿ ಎಷ್ಟಿದೆ, ಎಷ್ಟು ನಾನು ಕೆಲಸಗಳನ್ನ ಮಾಡ್ತೀನಿ ಅನ್ನೋದು ನಮಗೆ ಗೊತ್ತಿರುತ್ತೆ. ಬಟ್ ಯಾರನ್ನೋ ಮೆಚ್ಚಿಸೋದಕ್ಕೋಸ್ಕರ, ಯಾರಿಗೋ ಒಂದು ರೀತಿ ಯಾರ ಮುಂದೆನೋ ಒಂದು ರೀತಿ ಒಳ್ಳೆಯವರಾಗ್ಲಿಕ್ಕೋಸ್ಕರ.
ಎಲ್ಲನೂ ನಾನೇ ಮಾಡ್ತೀನಿ ಅಂತ ಅಂದ್ಕೊಂಡು ಎಲ್ಲನೂ ಕಂಟ್ರೋಲ್ ಮಾಡ್ತೀನಿ ಅಂತ ಅಂದ್ಕೊಂಡು ಜಾಸ್ತಿ ಕೆಲಸಗಳನ್ನ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದನೂ ಕೂಡ ಸ್ಟ್ರೆಸ್ ಅನ್ನೋದು ತುಂಬ ಜಾಸ್ತಿ ಆಗಿಬಿಡುತ್ತೆ. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ಮಾಡಬೇಕು. ಅಂದರೆ ಅತಿಯಾಗಿ ಆಗಿಬಿಡ್ತು ಅಂತ ಅಂದರೆ ಒಂದು ರೀತಿ ನಮ್ಮ ಆರೋಗ್ಯನೂ ಕೂಡ ಹಾಳಾಗ್ಬಿಡುತ್ತೆ. ಆದರೂ ಅವಶ್ಯಕತೆ ಇಲ್ಲ ಅಲ್ವಾ, ನಮಗೆ ನಾ ಎಷ್ಟಿದೆ, ನನ್ನ ಕೆಪಾಸಿಟಿ ಎಷ್ಟಿದೆ ಅದನ್ನು ಮಾಡ್ತೀನಪ್ಪ, ಅಷ್ಟು ನಾನು ಓವರಾಗಿ ನಾನು ಎನರ್ಜಿನ ಲಾಸ್ ಮಾಡ್ಕೊಳ್ಳಲ್ಲ, ತುಂಬ ಒಂದು ಸ್ಟ್ರೆಸ್ ಅನ್ನೋದನ್ನು ತಗೊಳ್ಳಲ್ಲ ಅಂದಾಗ ನಮ್ಮ ಒತ್ತಡ ಅನ್ನೋದು ಕೂಡ ಕಮ್ಮಿ ಮಾಡ್ಕೋಬೋದು. ಬಟ್ ನಾವು ಯಾವಾಗ ನಮ್ಮ ಕೆಪಾಸಿಟಿನ ಜಾಸ್ತಿ ಅದನ್ನು ಬಿಟ್ಟು ಓವರಾಗಿ ಅದನ್ನು ಮೀರಿ ಮಾಡಲಿಕ್ಕೆ ಹೋಗ್ತೀವಿ, ಈ ರೀತಿ ಒತ್ತಡ ಅನ್ನೋದು ಕೂಡ ಜಾಸ್ತಿ ಆಗಿಬಿಡುತ್ತೆ. ಇದು ಸೆಕೆಂಡ್ ಪಾಯಿಂಟು. ಎಲ್ಲನೂ ಕಂಟ್ರೋಲ್ ಮಾಡ್ತೀವಿ ಅನ್ನೋದಕ್ಕೆ ಹೋಗಲೇಬಾರ್ದು. ಕೆಲವೊಂದು ವಿಚಾರಗಳು, ಕೆಲವೊಂದು ಕೆಲಸಗಳು ನಮ್ಮ ಕಂಟ್ರೋಲ್ ಮೀರಿ ನಡೀತಿರುತ್ತೆ. ಅದನ್ನು ಆದಷ್ಟು ನಾವು ಅದನ್ನು ಬಿಟ್ಬಿಡಬೇಕು. ಅದನ್ನು ಯಾವಾಗ ನಾನು ಸರಿ ಮಾಡ್ತೀನಿ ಅಂತ ಹೋಗ್ತೀವಿ ಆವಾಗಲೇ ಒಂದು ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗಿಬಿಡುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಚಿಕ್ಕ ಚಿಕ್ಕ ಸಿಂಪಲ್ ವಿಚಾರಗಳನ್ನು ಕೂಡ ಸೀರಿಯಸ್ ಆಗಿ ತೊಗೊಂಡು ಯೋಚನೆ ಮಾಡುವಂಥದ್ದು. ಇವಾಗ ಏನೋ ಒಂದು ಸಿಂಪಲಾಗಿ ನಡೆದಿರುತ್ತೆ, ಅಯ್ಯೋ ಬಿಟ್ಟಾಕ್ಬಿಟ್ಟು ಮುಂದೆ ಹೋಗೋಣ, ಅದನ್ನು ಬಿಟ್ಟು ಮೂವ್ ಮೂವ್ ಆನ್ ಆಗೋಣ ಅಂತ ಅನ್ಕೋತಿರ್ತೀವಿ. ಬಟ್ ಆ ಒಂದು ಸರ್ಕಲಲ್ಲೇ ಇದ್ಕೊಂಡು ನಾವು ಮೂವ್ ಆನ್ ಆಗೋಣ ಅಂತ ಅನ್ಕೋತಿದ್ರೆ ಅದು ಯೋಚನೆ ಅದರಲ್ಲೇ ಇರುತ್ತೆ. ಅದೊಂದು ರೌಂಡ್ ಹಾಕೋಬಿಟ್ಟು ಒಂದು ಬೌಂಡ್ರಿನ ಹಾಕೊಂಡು ನಾವು ಈ ರೀತಿ ಮುಂದೆ ಹೋಗಬೇಕು, ಅದನ್ನು ಬಿಟ್ಟು ಮುಂದೆ ಹೋಗಬೇಕು ಅಂತ ಅಂದರೆ ಅದನ್ನು ಹೋಗೋದಕ್ಕಾಗೋದಿಲ್ಲ ಅಲ್ವಾ. ಅದನ್ನು ಬ್ರೇಕ್ ಮಾಡಿ ನಾವು ಒಂದು ಸಿಂಪಲ್ ವಿಚಾರ ಬಿಟ್ಟಾಕ್ಬಿಡೋಣ, ಇದು ಯೋಚನೆ ಮಾಡಿ ಏನೂ ಪ್ರಯೋಜನ ಇಲ್ಲ, ನನಗೆ ಒಂದು ಹೆಲ್ತ್ಗೆ ಪ್ರಾಬ್ಲಮ್ ಆಗ್ತಿದೆ, ನನ್ನ ಸ್ಟ್ರೆಸ್ಸೇ ಜಾಸ್ತಿ ಆಗ್ತಿದೆ, ಯಾವುದೇ ರೀತಿ ಕೆಲಸ ಮಾಡಲಿಕ್ಕೆ ಇಂಟ್ರೆಸ್ಟ್ ಅನ್ನೋದು ಬರ್ತಾ ಇಲ್ಲ, ಇದನ್ನು ಯೋಚನೆ ಮಾಡೋದು ಬೇಡ ಅಂತ ನಾವು ಯಾವಾಗ ಬಿಟ್ಟು ಮುಂದೆ ಹೋಗ್ತೀವಿ, ಅದನ್ನು ಬ್ರೇಕ್ ಮಾಡಿ ಆ ಬೌಂಡ್ರಿನ ಬ್ರೇಕ್ ಮಾಡಿ ಮುಂದೆ ಹೋಗ್ತೀವಿ ಅಂದರೆ ನಾರ್ಮಲ್ಲಾಗಿ ನಾವು ಕೆಲಸದ ಕಡೆ ಫೋಕಸ್ ಮಾಡಿಕೊಂಡು ಸ್ಟ್ರೆಸ್ ಅನ್ನೋದನ್ನು ಕಮ್ಮಿ ಮಾಡ್ಕೋಬೋದು. ಬಟ್ ನಾವು ಯಾವಾಗ ಸಿಂಪಲ್ ವಿಚಾರಗಳನ್ನು ಕೂಡ ತುಂಬ ಸೀರಿಯಸ್ ಆಗಿ ಏನೋ ಆಗಿಬಿಟ್ಟಿದೆ, ನನಗೆ ಈ ರೀತಿ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ ನಾವು ಯಾವಾಗ ಅತಿಯಾಗಿ ಯೋಚನೆ ಮಾಡಲಿಕ್ಕೆ ಹೋಗ್ತೀವಿ, ಯಾವಾಗ ಒಂದು ಓವರ್ ಥಿಂಕಿಂಗ್ನ ಮಾಡಲಿಕ್ಕೆ ಹೋಗ್ತೀವಿ, ಆವಾಗಲೇ ನಮಗೆ ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗೋದು. ಆದಷ್ಟು ಸಿಂಪಲ್ ವಿಚಾರಗಳನ್ನ ಬಿಟ್ಟು ಮುಂದೆ ಹೋಗುವಂಥದ್ದು ಕೂಡ ತುಂಬ ಒಳ್ಳೆಯದು. ನೆಕ್ಸ್ಟು ಪಾಯಿಂಟ್ ಏನು ಅಂತ ಅಂದರೆ, ಸ್ಲೀಪ್ ಕ್ವಾಲಿಟಿನ ಸರಿಯಾಗಿ ಮಾಡಲಿಲ್ಲ ಅಂದಾಗ ಆಟೋಮೆಟಿಕಲಿ ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಮೈಂಡೇ ಅಷ್ಟು ಚೆನ್ನಾಗಿ ವರ್ಕೇ ಆಗಲ್ಲ. ಇವಾಗ ಒಂದು ನೈಟು ಏನೋ ಹಬ್ಬ ಇರ್ಬೋದು, ಏನೋ ಫಂಕ್ಷನ್ ಇತ್ತು ಅಂತ ಅಂದ್ಕೊಂಡಾಗ ನಾವು ನೈಟೆಲ್ಲ ನಿದ್ದೆಗೆಟ್ಬಿಟ್ಟಿದ್ದೀವಿ ಅಂದಾಗ ಬೆಳಿಗ್ಗೆ ಅಷ್ಟು ಆ್ಯಕ್ಟಿವ್ ಆಗಿ ಎದ್ದು ಕೆಲಸ ಮಾಡ್ತೀವಾ? ಇಲ್ಲ ಅಲ್ವಾ. ಆದಷ್ಟು ನಾವು ಇವಾಗ ಕೆಲಸ ಮಾಡ್ತಿದ್ದೀವಿ, ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡ್ತಿದ್ದೀವಿ ಅಂದಾಗ ಸ್ಲೀಪ್ ಕ್ವಾಲಿಟಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಆರು ಗಂಟೆ ಆದರೂ ನಿದ್ದೆ ಮಾಡಿದ್ದೀವಿ ಅಂದಾಗ ಆವಾಗ ನಮ್ಮ ಮೈಂಡು ಕೂಡ ಒಂದು ರೀತಿ ಆ್ಯಕ್ಟಿವ್ ಆಗಿರುತ್ತೆ, ನಾವು ಕೂಡ ತುಂಬ ಚೆನ್ನಾಗಿ ಫ್ರೆಶ್ ಅಂತ ಅನ್ನಿಸ್ತಿರುತ್ತೆ. ಬಟ್ ನಾವು ಯಾವಾಗ ಸ್ಲೀಪ್ ಕ್ವಾಲಿಟಿನ ಸರಿಯಾಗಿ ಮಾಡೋದಿಲ್ಲ, ಕೆಲಸ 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 ಅಂದ್ಕೊಂಡು ಕೆಲಸದನ್ನೇ ಮಾಡ್ಕೊಂಡಿರುವಂಥದ್ದು, ಆವಾಗ ಆ ರೀತಿ ಥಿಂಕ್ ಮಾಡ್ತಿರ್ತೀವಿ ಕೆಲಸ ಮಾಡಬೇಕು, ಎನಿ ಟೈಮ್ ಕೆಲಸ ಮಾಡಬೇಕು ಅಂತ. ಬಟ್ ನಾವು ಯಾವಾಗ ನಿದ್ದೆ ಅನ್ನೋದನ್ನು ಚೆನ್ನಾಗಿ ಮಾಡೋದಿಲ್ಲ, ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗಿಬಿಡುತ್ತೆ. ತುಂಬ ಹೌಸ್ ವೈಫ್ಗಳು ಈ ರೀತಿ ಮಿಸ್ಟೇಕ್ ಮಾಡ್ತಿರ್ತಾರೆ. ಮತ್ತು ನಂಗೆ ನಿದ್ದೆ ಬರ್ತಾಯಿಲ್ಲ ನಿದ್ದೆ ಬರ್ತಾಯಿಲ್ಲ ಅಂತ ಅಂದ್ಬಿಟ್ಟು ಫೋನ್ ನೋಡುವಂಥದ್ದಾಗಿರ್ಬೋದು.
ಎದ್ದು ಮಧ್ಯರಾತ್ರಿ ಕೆಲಸಗಳನ್ನ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಮಿಸ್ಟೇಕ್ಗಳನ್ನ ಮಾಡಿದಾಗ ಸ್ಟ್ರೆಸ್ ಅನ್ನೋದು ಕೂಡ ಜಾಸ್ತಿ ಆಗಿಬಿಡುತ್ತೆ. ಆದಷ್ಟು ಮಲ್ಕೊಳ್ಳುವಂಥ ಒಂದು ಮೂವತ್ತು ನಿಮಿಷ, ಒಂದು ಹದಿನೈದು ನಿಮಿಷ ಫೋನ್ನ ದೂರದಲ್ಲಿಟ್ಟು ಮಲ್ಕೊಳ್ಳುವಂಥದ್ದಾಗಿರ್ಬೋದು. ಈ ರೀತಿ ಸ್ಲೀಪ್ ಕ್ವಾಲಿಟಿನ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ತಾ ಹೋದಾಗ ನಮ್ಮ ಎಷ್ಟೋ ಪ್ರಾಬ್ಲಮ್ಗಳು ಕೂಡ ಕಮ್ಮಿ ಆಗುತ್ತೆ. ಇವಾಗ ನಾವು ನಿದ್ದೆ ಚೆನ್ನಾಗಿ ಮಾಡಲಿಲ್ಲ ಅಂದಾಗ ಆಟೋಮೆಟಿಕಲಿ ವೆಯ್ಟ್ ಗೈನ್ ಆಗುವಂಥದ್ದಾಗಿರ್ಬೋದು. ಈ ರೀತಿ ತೊಂದರೆಗಳೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಒಂದು ಆರು ಗಂಟೆ ಅಟ್ಲೀಸ್ಟ್ ಒಂದು ನಾಲ್ಕರಿಂದ ಐದು ಗಂಟೆನಾದರೂ ನಿದ್ದೆ ಮಾಡುವಂಥದ್ದು ಕೂಡ ತುಂಬ ಒಳ್ಳೆಯದು. ಅದರಿಂದ ನಾವು ಕೂಡ ಒಂದು ಫ್ರೆಶ್ ಆಗ್ತೀವಿ, ಒಂದು ತುಂಬ ಫಾಸ್ಟಾಗಿ ಕೆಲಸಗಳನ್ನ ಮುಗಿಸ್ಕೋತಾ ಇದ್ದೀವಿ. ಮುಗಿಸ್ಕೊಳ್ಳೋದಕ್ಕೂ ಕೂಡ ಸ್ಲೀಪ್ ಕ್ವಾಲಿಟಿ ಅನ್ನೋದು ಕೂಡ ತುಂಬ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡ್ದೇ ಇದ್ದಾಗಲೂ ಕೂಡ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ಇವಾಗ ತುಂಬ ಜನ ಹೇಳ್ತಿರ್ತಾರೆ, ನಾನು ಮನೆ ಕೆಲಸನೇ ಮಾಡ್ತೀನಿ, ಅಂದರೆ ಓಡಾಡಿಕೊಂಡು ಮನೆ ಕೆಲಸ ಮಾಡ್ತೀನಿ, ಅದೇ ನನಗೆ ಒಂದು ರೀತಿ ವ್ಯಾಯಾಮ ಅನ್ನೋ ರೀತಿ ಆಗಿಬಿಡುತ್ತೆ, ವ್ಯಾಯಾಮ ಏನಕ್ಕೆ ಮಾಡಬೇಕು, ಎಕ್ಸಸೈಸ್ ಏನಕ್ಕೆ ಮಾಡಬೇಕು ಅನ್ನೋ ರೀತಿ ಯೋಚನೆ ಮಾಡ್ತಿರ್ತಾರೆ ಅಲ್ವಾ. ಏನೇ ನಾವು ಮನೆ ಕೆಲಸ ಮಾಡಿದ್ರೂ ಕೂಡ, ಎಷ್ಟೇ ಆ್ಯಕ್ಟಿವ್ ಆಗಿ ಮನೆ ಕೆಲಸ ಮಾಡಿದ್ರೂ ಕೂಡ ಒಂದು ಹದಿನೈದು ನಿಮಿಷ ನಾವು ಎಕ್ಸಸೈಸು, ಸೂರ್ಯ ನಮಸ್ಕಾರ ಆಗಿರ್ಬೋದು, ಈ ರೀತಿ ಮಾಡ್ತೀವಲ್ವಾ, ಆವಾಗಲೇ ನಮಗೆ ಒಂದು ರೀತಿ ಸ್ಟ್ರೆಸ್ ಅನ್ನೋದು ಕೂಡ ಕಮ್ಮಿ ಆಗುತ್ತೆ. ಮತ್ತು ಬ್ರೀತಿಂಗ್ ಎಕ್ಸಸೈಸ್ನ ಮಾಡುವಂಥದ್ದಾಗಿರ್ಬೋದು, ಉಸಿರನ್ನ ಎಳ್ಕೊಂಡು ಉಸಿರನ್ನ ನಿಧಾನಕ್ಕೆ ಬಿಡುವಂಥದ್ದಾಗಿರ್ಬೋದು, ಈ ರೀತಿ ಮಾಡೋದ್ರಿಂದನೂ ಕೂಡ ಸ್ಟ್ರೆಸ್ ಅನ್ನೋದು ಕೂಡ ಕಮ್ಮಿ ಆಗುತ್ತೆ. ನಾವು ಮನೆ ಕೆಲಸನೇ ಆ ಒಂದು ರೀತಿ ಎಕ್ಸಸೈಸ್ ಆಗಿಬಿಡುತ್ತೆ. ಅಷ್ಟು ನಾನು ಓಡಾಡಿಕೊಂಡು ಕೆಲಸ ಮಾಡ್ತೀನಿ, ಬೆಳಗ್ಗಿಂದ ಸಂಜೆ ತನಕ ಕೆಲಸ ಮಾಡ್ತೀನಿ ಅಂತ ಅಂದರೆ ಏನೇ ಕೆಲಸ ಮಾಡಿದ್ರೂ ಕೂಡ ಒಂದು ಎಕ್ಸಸೈಸ್ನ ನಾವು ಒಂದು ಹದಿನೈದು ನಿಮಿಷ, ಒಂದು ಇಪ್ಪತ್ತು ನಿಮಿಷ ಮಾಡ್ತೀವಲ್ವ, ಅದು ಬೆಸ್ಟ್ ಅಂತಲೇ ಹೇಳ್ಬೋದು. ಅದರಿಂದನೂ ಕೂಡ ಸ್ಟ್ರೆಸ್ ಅನ್ನೋದು ಕಮ್ಮಿ ಆಗುತ್ತೆ. ನಾವು ಕೆಲಸ ಮಾಡ್ತಾ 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 ಒಂದು ಸ್ಟ್ರೆಸ್ ಅನ್ನೋದು ಜಾಸ್ತಿನೇ ಆಗಿಬಿಡುತ್ತೆ ಅಲ್ವಾ. ಆ ಕೆಲಸ ಆಗಿಲ್ಲ, ಈ ಕೆಲಸ ಆಗಿಲ್ಲ, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋ ರೀತಿ ಮೈಂಡ್ ಸೆಟ್ಟಲ್ಲಿ ಯೋಚನೆ ಮಾಡ್ತಿರ್ತೀವಿ. ಬಟ್ ನಾವು ಎಕ್ಸಸೈಸ್ ಮಾಡಾಗ ನಮ್ಮ ಮೈಂಡೆಲ್ಲ ಒಂದು ಕಾಮಾಗಿ, ಒಂದು ಆರಾಮಾಗಿ, ಯಾವುದೇ ರೀತಿ ಟೆನ್ಷನ್ ತಗೊಳ್ದೇ, ಯಾವುದೇ ರೀತಿ ತಲೇಲಿ ಯೋಚನೆ ಮಾಡ್ದೇ ಹದಿನೈದು ನಿಮಿಷ ಎಕ್ಸಸೈಸ್ನ ಮಾಡ್ತೀವಲ್ವ, ಆವಾಗಲೇ ನಮ್ಮ ಸ್ಟ್ರೆಸ್ ಅನ್ನೋದು ಕೂಡ ಆಟೋಮೆಟಿಕಲಿ ಕಡಿಮೆ ಆಗಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಯಾರ ಜೊತೆನೂ ಕೂಡ ಏನೂ ಎಕ್ಸ್ಪೆಕ್ಟೇಷನ್ನ ಇಟ್ಕೊಳ್ಳೋದಕ್ಕೆ ಹೋಗಬಾರ್ದು. ಆವಾಗಲೇ ನಮ್ಮ ಸ್ಟ್ರೆಸ್ ಅನ್ನೋದು ಜಾಸ್ತಿ ಆಗಿಬಿಡುತ್ತೆ. ತುಂಬ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡಿಕೊಂಡು ಆ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ದೆ, ನಾನು ಅಂದ್ಕೊಂಡಿದ್ದೆ ಒಂದು, ನಾನು ಇದು ಆಗ್ತಿರೋದೇ ಒಂದು ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡಾಗ ತುಂಬ ಸ್ಟ್ರೆಸ್ಸು ಜಾಸ್ತಿ ಆಗಿಬಿಡುತ್ತೆ. ಏನಾಗ್ತಿದೆ ಅದು ಫ್ಲೋ ಅಲ್ಲಿ ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ರೀತಿ ಥಿಂಕ್ ಮಾಡ್ಕೊಂಡು ಹೋದಾಗ ಯಾವುದೇ ರೀತಿ ಎಕ್ಸ್ಪೆಕ್ಟೇಷನ್ ಇರೋದಿಲ್ಲ ನಮ್ಮ ತಲೇಲಿ. ಅಯ್ಯೋ ಆಗೋದೆಲ್ಲ ಆಗಲಿ ಬಿಡು, ಏನಾಗುತ್ತೆ ನೋಡೋಣ ಅನ್ನೋ ರೀತಿ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ಟಲ್ಲಿ ಇರ್ತೀವಿ. ಬಟ್ ತುಂಬ ಎಕ್ಸ್ಪೆಕ್ಟ್ ಮಾಡಿದಾಗಲೇ ಆ ರೀತಿ ಆಗ್ತಿಲ್ವಲ್ಲ, ಏನೋ ಅಂದ್ಕೊಂಡಿದ್ದೆ ಇದೇನೋ ಆಗೋಯ್ತಲ್ಲ ಅನ್ನೋ ರೀತಿ ಯೋಚನೆಗಳೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿಬಿಡ್ತವೆ. ಆವಾಗಲೇ ನಮ್ಮ ಒತ್ತಡ ಅನ್ನೋದು ಜಾಸ್ತಿ ಆಗುತ್ತೆ. ನಾವು ತುಂಬ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಒಂದು ರೀತಿ ಯಾವುದೇ ಕೆಲಸ ಮಾಡಲಿಕ್ಕೂ ಕೂಡ ಆಗ್ತಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಳ್ಳೋ ರೀತಿ ಲೇಜಿನೆಸ್ ಬರೋ ರೀತಿ ಆಗಿಬಿಡುತ್ತೆ. ಆದಷ್ಟು ನಾವು ಎಕ್ಸ್ಪೆಕ್ಟೇಷನ್ನ ಬಿಟ್ಟು ಏನಾಗ್ತಿದೆ ಅದೇ ರೀತಿ ಆಗ ಆಗೋದೆಲ್ಲ ಈ ಒಂದು ಅದು ಹೇಳ್ತಾರೆ ಅಲ್ವಾ, ಏನಾದರೂ ಕೂಡ ಏನೋ ಒಂದು ಕಾರಣ ಇದ್ದೇ ಇರುತ್ತೆ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಮುಂದೆ ಹೋಗ್ತಾನೆ ಇರಬೇಕು ಅಂತ. ಆ ರೀತಿ ಯೋಚನೆ ಮಾಡಿದಾಗಲೂ ಕೂಡ, ಏನೂ ಎಕ್ಸ್ಪೆಕ್ಟೇಷನ್ ಮಾಡ್ದೇ ಇದ್ದಾಗಲೂ ಕೂಡ ಸ್ಟ್ರೆಸ್ ಅನ್ನೋದನ್ನು ಕಡಿಮೆ ಮಾಡ್ಕೋಬೋದು.
Thank you for watching. Next ವ್ಲಾಗಲ್ಲಿ ಸಿಗ್ತೀನಿ.